ಗಿರ್ಜಾ, ಗಿರ್ಜಾ.
ಏನ್ರಿ, ಏನ್ ಕರ್ದದ್ದು?
ಬಿಗ್ ಬಾಸ್ ಮನೆ ನೋಡು, ನನಗಂತೂ ನೋಡಪ್ಪ ಇಲ್ಲೇ ಇಲ್ಲಿ ನೋಡು, ಸಿದ್ದನಗೌಡ ಅಲ್ಲಿ ನೋಡು. ಪಾಪ ಗೋಲ್ಡ್ ಸುರೇಶ್ ಹೋದ ಮನೆಗೆ ಹೋದ, ನಂಗೆ ಜೀವ ಭಾಳ ಮರ್ಗಾತತಿ. ಚಲೋನೂ ಆಟ ಆಡ್ತಿದ್ದ ಹನುಮಂತನ ಜೋಡಿ, ಚಲೋ ಇದ್ದ, ಎಲ್ಲ ಹೇಳ್ಕೊಟ್ಟಿದ್ದ ಹನುಮಂತಗ, ಭಾಳ ಚಲೋ ಇದ್ದ. ಆದರೂ ನೋಡು ಪಾಪ ಹೋದ, ಏನಾತೋ ಏನೋ ಗೊತ್ತಾಗಲಿಲ್ಲ. ಆದರೂ ರಜತ್ ಮಸ್ತ್ ಆಡತಾನ, ರಜತ್ ಅದಾನಲ್ಲ ಭಾಳ ಮಸ್ತ್ ಆಡತಾನ.
ನಮ್ದೊಂದು ಹತ್ತಿರ ಈಕಿದೊಂದು ಹತ್ತಿ ಬಿಟ್ಟೈತಿ. ಅದೇನು ಮುಂಜಾನೆನೂ ನೋಡ್ತಾಳೆ, ಸಂಜೆಗೂ ನೋಡ್ತಾಳೆ.
ನೋಡ್ಲಿ ಬಿಡ್ರಿ, ನನಗೂ ಭಾಳ ಇಷ್ಟನ. ನೋಡ್ರಿ, ಹಳೆಯಂದ್ರು ಲಕ್ಷ್ಮೀನ್ ಕರ್ಯಾಕ ಹೋಗ್ಯಾರಂತ, ಲಕ್ಷ್ಮೀನ್ ಕರ್ಕೊಂಡು ಬರ್ತಾರ ನಾಳೆ. ಏನ್ ನಮಗ ಅಲ್ಲೇ ಬಾ ಅಂತ ಫೋನ್ ಹಚ್ಚಿದ್ರ ಬೀಗ್ರ.
ಏನು ಅಲ್ಲೇ ಬಾ ಅಂತಾನ? ಯಾಕ ನನ್ನ ಮಗಳು ಇಲ್ಲೇ 2 ದಿನ ಇದ್ದು ಬಂದು ಹೋಗ್ಲಲ್ಲ?
ಇಲ್ರಿ, ಅದೇನೋ ಹಳೆಯಂದ್ರಾಗ ಲಕ್ಷ್ಮೀನ್ ಬಿಟ್ಟು ಇರಕ್ಕಾಗಲ್ಲಂತ, 2 ವರ್ಷ ಬಿಟ್ಟು ಇದ್ದದ್ದ ಹೆಚ್ಚಿನ ಮಾತು. ಅದಕ್ಕೆ ನಾ ಇರಲ್ಲ, ಅವ್ರನ್ನ ಇಲ್ಲೇ ಮಾವನ ಅತ್ತಿನ ಅಜ್ಜಿನ ಎಲ್ಲ ಇಲ್ಲೇ ಕರೆಸ್ಬಿಡ್ರಿ, ಇಲ್ಲೇ ಇದ್ದು ಒಂದು ವಾರ ಇದ್ದು ಬೇಕಾದ್ರೆ ಹೋಗ್ಲಿ, ಆದ್ರೆ ನಾ ಮಾತ್ರ ಲಕ್ಷ್ಮೀನ್ ಕಳ್ಸಲ್ಲ ಈಗ ಸನೇದ್ರಾಗ ಅಂತ ಅಂತ ಅದಾರಂತವ್ರು. ಅದಕ್ಕೆ ಅವ್ರು ಲಕ್ಷ್ಮಿ ಅತ್ತಿ ಮಾವ ಆತ್ ತಗೋ ಬೀಗರ್ನ ಕರೆಸ್ತಾರಂತ ಫೋನ್ ಹಚ್ಚಿದ್ರು ಅವರು. ನಿಮಗೆ ಹಚ್ಚಿದ್ರಂತ ನೀವು ಎತ್ತಿಲ್ಲ, ನನಗೆ ಮನೆ ಫೋನಿ ಮಾಡಿದ್ರು, ನಾನು ಎತ್ತಿ ಮಾತಾಡಿದ್ನಿ, ಬರ್ರಿ ಅಂದಾರ, ಆತ್ ತಗೋರಿ ಅಂದೆ ನಾನು.
ಹೌದಾ, ನಡಿ ಹಂಗಾರ ನನ್ನಿಬ್ಬರು ಮೊಮ್ಮಕ್ಕಳನ್ನ ಅಲ್ಲೇ ನೋಡಿ ಅಲ್ಲೇ ಒಂದು ವಾರ ಇದ್ದು ಬರೋಣ ಜಮ್ ಅಂತೇಳಿ. ಅವ್ರ ಮನ್ಯಾಗ ಏನು ರುಚಿ ರುಚಿ ಅಡುಗೆ ಮಾಡ್ತಾರಪ್ಪ, ನಂಗಾರ ಬಾಯಾಗ ನೆನೆಸ್ಕೊಂಡ್ರೆ ನೀರು ಬರ್ತದವ. ನಡಿ ನಡಿ ಹೋಗುನು.
ಯವ್ವ ನೀ ಏನು ಬರ್ಗೆಟ್ಟ ನಿಂತಂಗೆ ಮಾಡತ್ತಿಯಲ್ ಬೇ? ಹಾಂ, ಮನ್ಯಾಗೇನು ಕೂಳೋದು ತಿಂದಿಯೋ ಇಲ್ಲ? ಕುಂದ್ರ ಶಾನಾಳದಿ, ಅಲ್ಲಿ ಹೋಗಿ ನನ್ನ ಅಬ್ರು ಅದು ತೆಗ್ದು ಅನ್ನಾರ. ಓ ಬಾ ಶಂಕ್ರ ಬಾ. ಅನ್ನಾರ, ಅದು ಧೂಳ ಹೊಡ್ಯಾಕ ಮನೆದೆಲ್ಲ ಹೇಳಿದ್ರಲ್ಲ, ಒಂದು 4 ಮಂದಿ ಬಂದೇವ್ರಿ.
ಏನ್ರಿ ಏನ್ ಧೂಳ ಹೊಡ್ಯಾಕ? ನನಗೇನು ಹೇಳನೇ ಇಲ್ಲ.
ಇಲ್ಲ, ಮನೆಯೆಲ್ಲ ಭಾಳ ಜಾಡ್ಬುಡ್ ಕಟ್ಟೈತಲ್ಲ, ಅದಕ್ಕೆ ಎಲ್ಲ ಧೂಳ ಹೊಡ್ಸಿರಾತಂತ ಸುಳ್ಳು ಇನ್ನು ಎಲ್ಲಿ ನೀ ಹೊಡ್ಕೊಂತ ಕುಂದಿರ್ತಿ. ಸಂಕ್ರಾಂತಿ ಬಂತು ಸನೇಕಿನ, ಅದಕ್ಕೆ ಎಲ್ಲ ಧೂಳ ಹೊಡಿಸಿಬಿಟ್ರಾತಂತ ನಾ ಧೂಳ ಹೊಡಿಸಿ ಬಣ್ಣ ಮಾಡಿಸ್ತಾರೆ, ಮಾಡಿಕೊಡ್ತಾರೆ ಅವರು. 4-5 ವರ್ಷ ಆತು ಮನೆಗೆ ಬಣ್ಣನೂ ಮಾಡಿಸಿಲ್ಲ, ಎಲ್ಲ ಒಂಥರ ಆಗ್ಬಿಟ್ಟೈತಿ. ಅದಕ್ಕೆ ಬಣ್ಣ ಮಾಡಿಸ್ಬೇಕಂತೇಳಿ ನಾ ಇದನ್ನು ಮಾಡೀನಿ, ಎಲ್ಲ ಮಾಡಿಕೊಟ್ಟು ಹೋಕ್ಕಾರಂತವ್ರು. ಹ್ಞೂ, ಗುತ್ತಿಗೆನೂ ಹೊಂದಿಸ್ಬಿಟ್ಟೇನಿ ಎಲ್ಲ.
ಹೌದ್ರಿ, ಚಲೋ ಆತ್ ಬಿಡ್ರತ್ತ. ಮತ್ತೆ ನಾವು 4 ದಿನ ಊರಿಗೆ ಹೋದ್ರೆ ಮತ್ತೆ ಇನ್ ಹೆಂಗ್ರಿ ಇವ್ರ?
ಹೌದಲ್ಲ, ನಾ ಅದನ್ನು ಯೋಚನೆನೇ ಮಾಡಿಲ್ಲಲ್ಲಪ್ಪ. ಇರಲಿ ಇರಲಿ, ನೀವು ಹೋಗಿರಿ, ನಾನು ಮಾಡಿಸಿ ಬರ್ತೇನಂತ. ಇರಲಿ, ನಿಮ್ಮನ್ನು ಕಳಿಸಿ ಬೇಕಾದ್ರೆ ಲಕ್ಷ್ಮೀ ಭೇಟಿಯಾಗಿ ನಾ ವಾಪಸ್ ಬರ್ತೇನೆ. ಇವ್ರು ನಾಳಿಂದ ಬರುವಾರ್ಯಾಕ ಒಂದು 4 ದಿನ ನಾ ಇದ್ದು ಬರ್ತೇನಂತ.
ಆಯ್ತು ತಗೋರಂಗಾರ, ಅಷ್ಟ ಮಾಡ್ರಿ. ನಿಮ್ದು ಊಟದದರು?
ಏ ಊಟೇನ ಪಾಟೇನ ಎಲ್ಲಿದ್ದು, ಇಲ್ಲೇ ಎಲ್ಲಾರ ಹೋಟೆಲ್ದಾಗ ಮಾಡ್ಕೊತನೋ. ಆತು ತಗೋ, ನೀವು ಹೋಗಿ ಬರ್ರಿ, ಅವ್ವನ ಕರ್ಕೊಂಡು ಹೋಗಿ.
ಆಯ್ತು ತಗೋರಂಗಾರ, ಒಂದ್ ಸ್ವಲ್ಪ ಚಾ ತಗೊಂಬರ್ತೇನೆ, ಬರ್ರಿ ಕೊಂಡ್ರಿ ಅನ್ನಾರ.
ಬ್ಯಾಡ್ರಿ ಅಕ್ಕಾರ, ಚಾ ಬ್ಯಾಡ್ರಿ, ಈಗ ಊಟನ ಮಾಡ್ಕೊಂಡು ಬಂದ್ರಿ. ಹೊರಗೆ ಒಂದು 4 ಜನ ನಿಂತಿರಿ, ಗೌಡ್ರು ಬಾ ಅಂದ್ರೆ ಅದಕ್ಕೆ ಬಂದಿರಿ ನಾವು. ಏನಾತು ಹೇಳ್ರಿ ಅನ್ನಾರ ಹಂಗಾರೆ. ನೋಡಪ್ಪ, ಅದು ಏನಂದ್ರೆ ನಾಳೆಯಿಂದ ಬಂದ್ಬಿಡಂಗಾರ, ಹಿಂದೇನು ಮತ್ತು ಎಳೆನೂ ಆಗೈತಿ ಮಧ್ಯಾಹ್ನ, ಅದಕ್ಕೆ ಎಲ್ಲ ಜಾಡ್ನಿ ಪಾಡ್ನಿ ಕಟ್ಟಿ ಇಡ್ತೇವೆ ನಾವು. ನಾಳಿಂದ ಬಂದು ಧೂಳ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ರಿ. ಅಯ್ಯೋ ಅನ್ನಾರ, ನಾವು ಹಿಂದೆ ಅಂಥೇಳಿ ಎಲ್ಲ ಊಟ ಪಾಟ ಮಾಡಿಕೊಂಡು ಗಟ್ಟಿಯಾಗಿ ಒಂದು 4 ಮಂದಿ ಕರ್ಕೊಂಬಂದೇನಿ ರೀ. ಈಗ ಬೇರೆ ಕಡೆ ಹೋಗಾಕು ನಮಗೂ ಕೆಲಸ ಇಲ್ಲ ರೀ. ಮತ್ತು ಈಗ ನಾವು ಇಲ್ಲಿಂದ ಹೋದವು ಅಂದ್ರೆ ಅವ್ರ ಖಾಲಿ ಪುಕ್ಸಟ್ಟೆ ಪಗಾರ ಕೊಡ್ಬೇಕಾಕತ್ರಿ ನಾವು.
ಅಪ್ಪ ಸೀತಾ.
ಏನಾಯ್ತವ? ಅಲ್ಲ, ಮಕ್ಕ ಯಾಕೆ ಸಪ್ಕ ಮಾಡಿದಿ? ಬಾ ಮಗಳ, ಒಳಗ್ ಬಾ, ಒಳಗ್ ಬಾ. ಏನಾಯ್ತು? ಅಯ್ಯೋ, ಬ್ಯಾಗ್ ಸಮೇತನ ಬಂದಿಯಲ್ಲೇ, ಇಷ್ಟು ದೊಡ್ಡ ಲಗೇಜ್ ಬ್ಯಾಗು. ಬಾ ಬಾ. ಅಮ್ಮ, ಏನಾತ ಮಗಳ, ಯಾಕೆ ಮಕ ಸಪ್ ಮಾಡಿದಿ?
ಏ ಏನು ಗತ್ಲಾದಂಗೈತಿ, ಅವ್ನ ಕಳ್ಸ ಆಮೇಲೆ ಬರು ಅಂತ ಹೇಳು.
ಹಾಂ ಬಿ. ನೋಡಪ್ಪ ಶಂಕ್ರ, ಸಂಜೆ ಮುಂದೆ ಮಧ್ಯಾಹ್ನ ಮೇಲೆ ಬರುವಂತೆ. ಅಂದ್ರೆ ಈಗ ಸ್ವಲ್ಪ ಮನೆಗೆ ಊರಿಂದ ಬಂದರು, ಅದಕ್ಕೆ ಹೇಳಾಕತ್ತಾನ. ಸುಮ್ಮ ನಾಳೆಯಿಂದ ಬಂದುಬಿಡಪ್ಪ ಆತ. ಸುಮ್ಮ ನಿಕ್ರಿ ಯಾಕೆ ಪಾಪ ಅವ್ರನ್ನ ಕರ್ಕೊಂಡು ಬೇರೆ ಕಡೆಯಾರ ಹೋಗ್ಬಿಡು. ಆತು ತಗೋರಿ ಅನ್ನಾರ ಹಂಗಾರೆ. ನಾವು ನಾಳೆ ಬೆಳಗ್ಗೆನೇ ಬರ್ತೇವೆ ರೀ. ನಮ್ಮೂ ಸ್ವಲ್ಪ ಕೆಲಸ ಅದಾವು, ಅಡ್ಡಾಡಿ ಮಾಡ್ಕೊತೀವಿ ಹಂಗಾರೆ. ಬರ್ತೇವೆ ರೀ. ಹಾಂಪ್ಪ. ಏನು ಕರಿತಾವು ಇಲ್ಲ ಅಂತಾವು, ಹಿಂಗೆ ಮಾಡ್ತಾರೆ. ಇವ್ರಿಗೇನು ಧೂಳ ಹೊಡ್ಯಾರು ಕೆಲಸಗಾರರು ಅಂದ್ರೆ ಕಿಮ್ಮತ್ತು ಇಲ್ದಂಗೆ ಆಗೈತಿ. ಅಲ್ಲಿಂದ ಇಲ್ಲಿ ಕರ್ದಾರು, ನಾಲ್ಕು ಮಂದಿ ಕರ್ಕೊಂಡು ಬಂದಾನೆ. ಈಗ ನೋಡ್ರಿ ನಾಳೆ ಬಾ ಈಗ ಬಾ ಅಂತಾರೆ. ನೀನು ನೋಡ್ರಿ ನಾಳೆ ಬಂದುಬಿಡಪ್ಪ ಅಂತ ಹೇಳಿದಾನ. ಈಗ ನಾಳೆ ಬಂದ್ರೆ ಮತ್ತೆ ನಾಡ್ದು ಬಾ ಅಂದ್ರೆ ಇದನ್ನ ಮಾಡ್ಕೊಂತ ಕುಂದ್ರದಾನ. ಎಲ್ಲಾರ ಬೇರೆ ಕಡೆ ಸಿಕ್ಕರೆ ಹಿಡ್ಕೊಂಬಿಡ್ತಾನೆ, ಸಿಗಿದ್ರೆ ಇಲ್ಲೇ ಬರ್ತಾನಂತ. ಮತ್ತೀಗ ಅನೀತಿ ಪಗಾರ ಕೊಡ್ಬೇಕು ನೋಡಿ ನಾ ನಾಲ್ಕು ಮಂದಿದು.
ಏನಾತ್ವ? ಯಾಕೆ ಅಳಾತಿಯ ಹೇಳು ಸೀತಾ, ಏನಾತು ಮಗಳ? ಅಲ್ವಾ, ನೀನ್ ಯಾಕೆ ಇವತ್ತು ಇಲ್ಲಿ ಬಂದಿದಿ? ನಾವು ಅಲ್ಲಿ ಬರಾಕತ್ತೀವಿ, ಲಕ್ಷ್ಮಿ ಬರತ್ತಾಳಲ್ಲ ಇವತ್ತ, ಅಲ್ಲೇ ಇರ್ಬೇಕಲ್ಲ ನೀನು. ಮೊದಲು ನಾ ಹೇಳೋದು ಕೇಳವ, ನೀ ಏನು ಮಾತು ಮಾತುಗೂ ಲಕ್ಷ್ಮಿ ಲಕ್ಷ್ಮಿ ಅಂತೆ. ಅಲ್ಲೂ ಅವಳ ಹೆಸರು ಜಪ ಮಾಡತ್ತಾರ, ಇಲ್ಲೂ ನೀವು ಅದನ್ನ ಜಪ ಮಾಡ್ತೀರಿ. ನಾ ಎಲ್ಲಿ ಹೋಗ್ಲಿ ಹೇಳು?
ಏನಾತ ಮಗಳ, ಯಾಕೆ ಹಿಂಗೆ ಅಳ್ತಾ ಬಂದಿದ್ದಿ? ಹಾಂ, ಗಂಡನ ಮನೆಯಿಂದ ಯಾರ ಹಿಂಗೆ ಅಳ್ಕೊಂತ ಬರ್ತಾರನ? ರೋಡ್ ಹಿಡ್ದ ಹಿಂಗೆ ಹತ್ಕೊಂತ ಬಂದೆ ಏನು?
ಇಲ್ಲಪ್ಪ, ಆಟೋದಾಗ ಬನ್ನಿ, ಇಲ್ಲೇ ಬಾಗಿಲಿಗೆ ತರಿತಾ, ಇಲ್ಲೇ ಇಳಿದು ಹಿಂಗ ಬಂದೆ ನೋಡು, ಯಾರು ನೋಡಿಲ್ಲ ನಾ ಬರೋದು.
ಏನಾತ ಮೊಮ್ಮಗಳ, ಯಾಕೆ ಅಳಾಕತಿ? ಬಾಯಿಲೆ ಏನಾತು ಹೇಳಿ, ಏನಾತು? ನೀರು ಗೀರು ಕುಡಿತೀನ? ಯಾವಾಗ ಗಿರ್ಜಾ, ಒಂದು ಗ್ಲಾಸ್ ನೀರು ತೊಗೊಂಬರು.
ಬೇಡ ನಂಗೆ ನೀರು ಬೇಡ, ಏನು ಬೇಡ, ನಂಗೆ ಏನು ಬೇಡ, ನಂಗೆ ಜೀವನನ ಬೇಡ, ನಾ ಇನ್ನಿರೋದೇ ಇಲ್ಲ.
ಏ ಹುಚ್ಚಿ, ಎದಕ್ಕೆ ಹಂಗೆ ಮಾತಾಡತ್ತಿ? ಏನಾತು ಹೇಳು.
ಏನಂತ ಹೇಳಿಯಪ್ಪ, ಮಾತೆತ್ತಿದ್ರೆ ಸಾಕು ಎಲ್ರು ಲಕ್ಷ್ಮಿ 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 ಅಂತಾರೆ. ಅಡುಗೆ ಮನೆಗೆ ಹೋದ್ರೆ ಅಡುಗೆ ಮನೆ ಲಕ್ಷ್ಮಿ ಹಿಂಗೆ ಮಾಡ್ತಿದ್ಲು, ಹಂಗೆ ಮಾಡ್ತಿದ್ಲು. ಊಟ ಡೈನಿಂಗ್ ಟೇಬಲ್ ಹತ್ರ ಹೋದ್ರೆ ಲಕ್ಷ್ಮಿ ಈ ರೀತಿ ಊಟಕ್ಕೆ ಹಚ್ತಿದ್ಲು, ಆ ರೀತಿ ಊಟಕ್ಕೆ ಹಚ್ತಿದ್ಲು. ಅಲ್ಲಿಂದ ಮತ್ತೆ ಸೀದಾ ಇದಕ್ಕೆ ಹೋದ್ರೆ, ಹಿತ್ಲ ಕಡೆ ಹೋದ್ರೆ ಲಕ್ಷ್ಮಿ ಈ ರೀತಿ ಹಿತ್ಲ ಆಡ್ತಿದ್ಲು, ಆ ರೀತಿ. ಪ್ರತಿಯೊಂದನ್ನು ನಮ್ಮ ಮಾವನಿಂದ ಹಿಡಿದು ನನ್ನ ಗಂಡನವರೆಗೂ ಲಕ್ಷ್ಮಿ ಲಕ್ಷ್ಮಿ ಅಂತಾರೆ. ನನಗಂತೂ ಆ ಮನೇಲಿ ಅವಳ ಹೆಸರು ಕೇಳಿ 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 ತಲೆ ಕೆಟ್ಟು ಹುಚ್ಚು ಹಿಡಿದು ಹೋಗಿದೆ. ಅಲ್ಲ ಅಂದ್ರೆ ಏನಾತೀಗ, ನಿನಗೇನು ಹುಚ್ಚಿಗೆ ಹಿಡಿತಾನ? ಅಕ್ಕಿ ಹೆಸರು ಅವ್ರು ನೆನೆಸಿರ ನೀವು ಚಲೋ ಅಲ್ಲ ನಿಮ್ಮ ಅಕ್ಕನ ಹೆಸರು? ಇಲ್ಲ, ನನಗೆ ಅಕ್ಕಿ ಹೆಸರು ತಗೊಳ್ಳೋ ಹಾಗಿಲ್ಲ. ಅವಳು ಕಂಡ್ರೆ ನನಗಿಷ್ಟ ಇಲ್ಲ. ಅವಳ ಹೆಸರು ಇಲ್ಲಿ ಎತ್ತು ಕೂಡ್ದು. ಅವಳು ನಮ್ಮನೆ ಕಾಲು ಇಡ್ತಂಗ, ಈ ಮನೆ ಮಗಳು ಅವಳಲ್ಲ. ಅವಳು ಬರಾಕತ್ತಾಳಂದ್ರೆ ನೀವು ಅವಳು ನೋಡಕ್ ಹೋಗೋ ಹಾಗಿಲ್ಲ. ಅಂದ್ರೆ ನಾ ಇಲ್ಲಿರ್ತೀನಿ, ಇಲ್ಲಂದ್ರ ವಿಷ ಕುಡ್ದೆ ಸತ್ತು ಬಿಡ್ತೀನಿ, ಹುಷಾರಾಗಿರಿ. ಏನ್ ಮಾತಾಡತ್ತೀನಿ ನೀನು? ಕೆನ್ನೆಗೆ ಬರ್ಸ್ತೀನಿ ಈಗ.
ಗಿರ್ಜಾ, ಸುಮ್ಮನಿರು ನೀನು. ಮಗಳ, ಸಮಾಧಾನವ ಸಮಾಧಾನ. ಯಾಕೆ ಎಷ್ಟು ಸಿಟ್ಟಾಗಿದೆ, ಏನಾತು ಹೇಳು.
ಅಪ್ಪ, ಅದು ನಾನು ಮಕ್ಕಳಾಗ್ಬಾರ್ದಂತೇಳಿ ಗುಳಿಗೆ ತಗೊಳತೀನಿ. ಅದನ್ನ ನಮ್ಮ ಅತ್ತೆ ನೋಡಿ ಬಿಟ್ಟಾಳ. ನೋಡಿ ನನ್ನ ಗಂಡನ ಮುಂದೆ ಹೇಳಿದಾಳೆ. ನನ್ನ ಗಂಡಾಗ ನಮ್ಮ ಮಾವ ಕೇಳಿದಾನೆ, ಯಾವಾಗ ಮಕ್ಕಳನ್ನ ಕೊಡೋರು, ಮದುವೆ ಆಗಿ ಒಂದು ವರ್ಷ ಆಗಕ್ಕೆ ಬಂತು, ಯಾವಾಗ ಕೊಡೋರು ಮೊಮ್ಮಕ್ಕಳನ್ನ ಅಂತ. ಅವಾಗ ನನ್ನ ಗಂಡ ನೋಡ್ಬೇಕಪ್ಪ, ನಮ್ಗೇನು ಅದೇನು ನಮ್ಮ ಕೈಯಲ್ಲಿ ಐತಾ ಅಂತಂದಾಗ, ಏನು ಹಿಂಗೆ ಪ್ಲಾನಿಂಗ್ ಮಾಡ್ಕೊಂಡಿರಲ್ಲ ಅಂತ ನಮ್ಮ ಅತ್ತೆ ಬಾಯ್ ಬಿಟ್ಟಾಳ. ಸಿಟ್ಟು ಬಂದು ನನ್ನ ಗಂಡ ನನ್ನ ಬೈದ. ಬೈದು ನನಗೆ ಮಕ್ಕಳು ಬೇಕು, ಒಂದು ವರ್ಷದೊಳಗೆ ನನಗೆ ಮಗು ಆಗಬೇಕು, ನೀನು ಈ ಟ್ಯಾಬ್ಲೆಟ್ ನನ್ನ ಕೇಳ್ದೆ ಹೆಂಗೆ ತಗೊಳತಿ ಅಂತ ನನ್ನ ಮೇಲೆ ಬಾಯಿಗೆ ಬಂದಂಗೆ ಬೈದು ನನ್ನೇ ಹೊಡೆದ್ರು ಗೊತ್ತಾ ಕಪಾಳಗಡ್ಡಿಗೆ.
ಏನು, ನಿನ್ನ ಹೊಡೆದ್ರ?
ಅಯ್ಯೋ ದೇವ್ರೇ, ನೀನು ಹೊಡೆದ್ರ ಅಂತ ಕೇಳ್ತೀರಲ್ರಿ, ಕಾಲು ಮುರಿದಿಲ್ಲ ಅಂತ ಕೇಳಿ. ನೀವೇನು ನನ್ನನ್ನ ಎತ್ರ ಎತ್ರಲ್ಲಿ ಹೊಡೆದಿಲ್ಲ, ಹಗ್ಗದಲ್ಲಿ ಹೊಡೆದಿದ್ದೀರಾ. ನಿಮ್ಮ ಅವ್ವನ ಮಾತು ಕೇಳಿ ಉರ್ಲಾಕಕ್ಕೆ ಹೋಗಿದ್ದೀರಾ. ನಿಮ್ಮ ಅವ್ವನ ಮಾಡಿದ ಅಡ್ಗಿನ ತಂದು ಹನಗಿ ಬಿಸಾಕಿದ್ರು ನನಗೆ ಚಪ್ ಚಪ್ಪಲ್ಲಿ ಹೊಡೆದಿದ್ದೀರಾ, ಓನೇಲಿ ಉಳಾಡ್ಸಿ ಹೊಡೆದಿದ್ದೀರಾ. ಈಗ ಅಳಿಯ ಒಂದು ಕಡ್ತ ಹೊಡಿಯನ ಹೊಡೆದ ಅಂತ ಕೇಳ್ತೀರಲ್ಲ, ನಿಮ್ದ ಬೇರೆ ಅವ್ರದ ಬೇರೆನಾ? ನಮ್ಮಪ್ಪ ನಿಮ್ಮ ಅವ್ವ ಕೇಳಕ್ ಬಂದ್ರೆ ನೀವ್ಯಾರು ನಮ್ಮ ಮನೆಗೆ? ನಾನು ಹೆಂಡ್ತಿರ್ ಕೊಟ್ಟ ಮೇಲೆ ನೀವ್ಯಾರು ಕೇಳಕ್ಕೆ ಆಕಿ ನನಗೆ ಸಂಬಂಧ ಅಂತ ಹೇಳಿದವ್ರು ನೀವು. ಈಗ ನನ್ನ ಮಗಳನ್ನ ನಮ್ಮ ಅಳಿಯ ಹೊಡೆದಕ್ಕೆ ನೀವು ಕೇಳ್ತಿದ್ದೀರನ? ಬಲೆ ಇದ್ದೀರಿ ಬಿಡ್ರಿ. ಇವಳು ಎಷ್ಟು ಮತ್ತೆ ಸಾಚ ಇರಬೇಕು? ಗಂಡಗೊಂದು ಮಾತು ಹೇಳ್ದ, ಮನೇಲಿ ಒಂದು ಮಾತು ತಿಳಿಸ್ತಾ, ಯಾರಿಗೂ ಗೊತ್ತಿಲ್ಲದಂಗ ಇವಳು ಗುಳಿಗೆ ತಗೋತಾ ಇದ್ದಾಳೆ ಅಂದ್ರೆ ಯಾವ ಎಷ್ಟರ ಮಟ್ಟಿಗೆ ಸರಿ ಅದು? ನನಗೀಗ ಮಕ್ಳು ಮಾಡ್ಕೊಳಕ್ ಇಷ್ಟ ಇಲ್ಲಮ್ಮ, ನನಗೀಗ ನನ್ನ ಬ್ಯೂಟಿ ಹಾಳು ಮಾಡ್ಕೊಳಕ್ ಇಷ್ಟ ಇಲ್ಲ.
ಮೊಮ್ಮಗಳ ಹಂಗೆ ಮಾಡಬಾರ್ದವ, ಆಗೋ ಕೈಲಿ ಹಾಕಾವು, ಬಡ ಬಡ ಮಾಡ್ಕೊಂಡ್ಬಿಡ್ಬೇಕ ನನ್ ಕೂಸ ಅಲ್ಲವ. ಈಗ ಬೇಡ ಅಂದ್ರೆ ಇನ್ನಟ್ ಮಾಡ್ಕೊಂಡ್ರೆ ನಾಳೆ ನಿನ್ನ ಮಕ್ಳು ದೊಡ್ಡ ಅವಕ್ಕ ನೀ ಮುದುಕಿಗಿರ್ತಿ, ಚಲೋ ನಾ ನಿನಗದ. ಹಾಂ ನೋಡು, ನಾವು ಹಡಿ ಕೈಲಿ ಆಡ್ದವು, ಈ ನನ್ನ ಮಗ ನನ್ನ ವಯಸ್ಸಕ್ಕೆ ಅದಾನ ಹಂಗೆ ಅನಿಸ್ತೈತಿ ಅಲ್ಲ. ಬಡ ಬಡ ಮಕ್ಕಳ ಮಾಡ್ಕೊಂಡು ಮುಂದೆ ಅಡ್ಡಾಡೋದು ಅಡ್ಡಾಡವ ಅಲ್ಲ. ಮಕ್ಳು ಹಡಿದ್ರ ಸೌಂದರ್ಯ ಹಾಳಾಕತ್ತ ಅನ್ನೋರು ಹುಚ್ಚರವರು ಅಲ್ಲ. ನನ್ನ ಮಗಳನ್ನ ಹಡ್ದು ಮುದುಕಿ ಆಗಿ ಕುಂತ್ರು ಇನ್ನೂ ಮೈಕಟ್ಲೆ ಎಷ್ಟು ದಟ್ಟ ಪುಷ್ಟಾಗಿ ಎಷ್ಟು ಚಂದದನ್ನ. ಹಾಂ, ನನಗೇನಾಗೈತಿ, ತಲ್ಯಾನ್ ಕೂದ್ಲಕ್ ಬೆಳಗಾಗ್ಯಾವ, ಹುಬ್ಬಟ್ಟು ಬೆಳಗಾಗ್ಯಾವ ಅಷ್ಟವ, ಏನು ಒಂದು ಏನೂ ಆಗಿಲ್ಲ ನನಗೆ. ಹಾಂ, ನಿನಗೆ ನಿನ್ನ ವಯಸ್ಸಾಗ ಹಂಗೆ ತ್ರಿಪುರ ಸುಂದರ ಇದ್ನಿ, ಹಂಗೆ ನನ್ನ ನೋಡ್ರೆ ಸಾಕು ಹುಡುಗರು ಹಂಗೆ ಹಿಂಗೆ ತಿರುಗಿ ತಿರುಗಿ ನೋಡ್ತಿದ್ರು.
ಅಜ್ಜಿ, ನಿಮ್ಮ ಕಾಲ ಬೇರೆ, ನಮ್ಮ ಕಾಲ ಬೇರೆ. ನಿಮ್ಮ ತಿನ್ನೋದು ಆ ತಿಂಡಿ ತಿನಿಸುಗಳು ಬೇರೆ ಇತ್ತು, ನಮ್ಮ ತಿನ್ನೋದು ಆಹಾರ ಬೇರೆ ಐತಿ. ನೋಡು, ನಾನೀಗ ಹೇಳ್ತಾ ಇದ್ದೀನಿ, ನನಗೀಗ ಮಕ್ಳು ಬೇಡ, ನಂಗೆ ಮಕ್ಳು ಮಾಡ್ಕೊಳಕ್ ಇಷ್ಟ ಇಲ್ಲ. ಅವ ಏನು ನನ್ನ ಕೆನ್ನಿಗೆ ಹೊಡೆದಲ್ಲ, ನಾ ಇನ್ನು ಯಾವತ್ತೂ ನಿಮ್ಮ ಮನೆಗೆ ಬರಲ್ಲ, ನಾ ಡೈವರ್ಸ್ ಕೊಡ್ತಾನಂತ ಹೇಳಿ ಬಂದಿದ್ದೀನಿ. ಓಯ್, ತಿರುಗಿ ಕಡೆ ತಿರುಗಿ, ಯಾವನ ಕೇಳಿ ಯಾವಕ್ಕಿನ ಕೇಳಿ ಮಾತು ಕೊಟ್ಟು ಡೈವರ್ಸ್ ಕೊಡ್ತಾನಂತೇಳಿ. ಹಾ
ಈ ಹೋಗಿ ಬಿಡಿಸ್ಲಾಸಿದ್ದ, ಇಲ್ಲಾಂದ್ರೆ ನೀನು ಹೊಡೆದ ಬಿಡ್ತಾಳೆ.
ಅಮ್ಮ, ಹೊಡೀರಿ ಹೊಡೀರಿ, ನಾನು ಎಲ್ಲರೂ ಹೊಡೀರಿ, ನನಗೆ ಬದುಕೇ ಬೇಡ. ಎಷ್ಟು ಹೊಡಿತಿ ಹೊಡಿಯಮ್ಮ, ಹೊಡಿ, ನನಗೆ ಜೀವನನೇ ಬೇಡ, ನಾನಂತೂ ಬದುಕೋದೇ ಇಲ್ಲ. ನನಗೆ ಮಕ್ಕಳು ಬೇಡ ಅಂದ್ರೆ ಬೇಡ ಅಷ್ಟೇ. ನೀನು ಇನ್ನೂ ಬೀಳ್ತಾವ ನಿನಗೆ.
ಗಿರ್ಜಾ, ಯಾಕೆ?
ಬಿಡ್ರಿ ನನ್ನ ಕೈನ, ಇವತ್ತು ಅವಳು ಕತ್ತಿ ಈಚೆಗೆ ಸಾಯಿಸ್ಬಿಡ್ತೀನಿ. ಇಂಥ ಮಕ್ಕಳು ಇದ್ರಷ್ಟು ಸತ್ರಷ್ಟು ಅಲ್ಲ. ನೋಡು, ನೋಡು, ನಮ್ಮ ಹೊಟ್ಟೆಲಿ ಹುಟ್ಟಿಲ್ಲ ಅಷ್ಟೇ, ಎಷ್ಟು ನಿಯತ್ತಾಗಿ ಗಂಡನ ಮನೇಲಿ ಜೀವನ ಮಾಡಿ ಹೌದನ್ನೋ ಹಂಗೆ ಹೆಸರು ತಗೊಂಡಿದ್ದಾಳೆ ಆಕಿ. ಕೊಟ್ಟ ಮನೆಗೂ ಹೋದ ಮನೆಗೂ ಎಷ್ಟು ಒಳ್ಳೆ ಹೆಸರು ತರ್ತಾ ಇದ್ದಾಳೆ. ಅಂತ ಮಗಳು ನಮ್ಮ ಹೊಟ್ಟೆಲಿ ಹುಟ್ಟಲಿಲ್ಲ ಅನ್ನೋದು ಕಷ್ಟ. ಇದು ನನಗೆ ಕಣ್ ದುಃಖ ಆಗ್ತದೆ. ಅಂಥದ್ರಲ್ಲಿ ಈ ಫಡಂಭೂತ, ಇದು ಫಡಂಭೂತ ರಾಕ್ಷಸಿ, ಇದು ನನ್ನ ಹೊಟ್ಟೆಲಿ ಹುಟ್ಟಿದಿಲ್ಲ. ಛೀ, ಇವಳ ಮುಖ ನೋಡಕ್ಕೆ ನಂಗೆ ಇಷ್ಟ ಆಗಲ್ಲ, ಮಗಳ ಅನ್ನೋಕ್ಕೂ ನಂಗೆ ಇಷ್ಟ ಇಲ್ಲ. ಛೇ, ಇನ್ಯಾವತ್ತೂ ನನ್ನ ಜೊತೆ ಮಾತಾಡಕ್ಕೆ ಹೋಗ್ಬೇಡ ನೀ.
ಮಗಳ, ಬೇಜಾರು ಮಾಡ್ಕೋಬೇಡ, ಸಮಾಧಾನ ಆಗು, ಅಳಬೇಡ ಅಳಬೇಡಮ್ಮ.
ಮೊಮ್ಮಗಳ ಸುಮ್ಮನಿರು, ನಿಮ್ಮ ಅವ್ಗ ಬುದ್ಧಿಲ್ಲ, ಆಕೆ ಹೇಳ್ದ ಕುಣಿತಾಳ ಏನು. ನಡಿ, ನನ್ನ ರೂಮ್ನ ನಡಿ, ಸಮಾಧಾನ ಮಾಡ್ತಾ ನಡಿ, ನಾನು ನಡಿ.
ಅಲ್ಲ ಅಜ್ಜಿ, ಅಲ್ಲಿ ನನ್ನ ಗಂಡನಿಗೆ ಈಗ ಬೇಡ, ಮುಂದಿನ ವರ್ಷ ನನ್ನ ಮಕ್ಕಳು ಮಾಡ್ಕೋತೀನಿ ಅಂದಿದ್ದಕ್ಕೆ ನನ್ನ ಗಂಡನಿಗೂ ಸಿಟ್ಟು ಬಂತು, ಈಗ ಅಮ್ಮನಿಗೂ ಸಿಟ್ಟು ಬಂತು. ಅಂದ್ರೆ ನಾನು ಮಾಡ್ತಾ ಇರೋದು ತಪ್ಪ? ತಪ್ಪ? ನಾನೊಂದು 2 ವರ್ಷ ಚೆನ್ನಾಗಿರ್ಬೇಕು, ಗಂಡನ ಜೊತೆ ಎಂಜಾಯ್ ಮಾಡ್ಕೊಂಡಿರ್ಬೇಕು ಅನ್ನೋದು ತಪ್ಪಪ್ಪ?
ತಪ್ಪಲ್ಲ ಮೊಮ್ಮಗಳ, ಆದರೂ ನಿಮ್ಮ ಅವ್ವ ಹೇಳೋದು ನಿಜನಾ?
ಏನು ಹೇಳತ್ತೆ ಅಜ್ಜಿ?
ಹೌದು ಮೊಮ್ಮಗಳ, ಮದುವೆ ಆಗಿ ಹೋದ ಕೂಡಲೇ ನಿಮ್ಮ ಅತ್ತಿ ಮಾವಗನು ನಮಗಾತು ಮೊಮ್ಮಕ್ಕಳು ನೋಡ್ಬೇಕನ್ನೋ ಆಸೆ ಇದ್ದೇ ಇರ್ತೈತಿ. ನೀವು ಅಂದ ಚಂದ ನಮ್ಮ ಫಿಗರ್ ಹಾಳಾಕತಿ, ಅದಾಕತಿ ಇದಾಕತಿ ಅಂತ ಮಕ್ಕಳು ಮಾಡ್ಕೋದ ಗುಳಿಗೆ ತೊಗೊಂತ ಕುಂತ್ರೆ ನಾಳೆ ಒಂದಕ್ಕೆ ಮಕ್ಕಳು ಆಗಲಿಲ್ಲ ಅಂದಮೇಲೆ ಏನು ಮಾಡ್ತೀವ? ನೀನು ಗಂಡಗ ಬೇರೆ ಮದುವೆ ಮಾಡಕ್ಕೆ ನಿಂದಿರ್ತಾರೆ. ಹಾಂ, ಈಗ ಗಂಡ ಅಡ್ಡಾಡೋ ಚಂದ ನೋಡ್ಕೊಂತ ಕುಂತ್ರೆ ನಾಳೆ ನಿನ್ನ ಜೀವನ ಹಾಳಾಗ್ಬೇಕಾಕತಿ, ಹುಷಾರು. ಇದನ್ನು ತಿಳ್ಕೊ, ನಿಮ್ಮ ಅವ್ವ ಮಾಡಿದ್ದು ಕರೆನೇ ಐತಿ, ನಿಮ್ಮ ಅವ್ವ ಏನು ತಪ್ಪು ಮಾಡಿಲ್ಲ. ಅದನ್ನು ತಿಳ್ಕೊಂಡು ಲಕ್ಷ್ಮಿ ಮೇಲೆ ಸಿಟ್ಟೈತೆ, ಹ್ಞೂ ಸರಿ, ನೀನು ಮಕ್ಳು ಮಾಡ್ಕೊಂಡು ನಿನ್ನ ಜೀವನ ಸರಿ ಮಾಡ್ಕೊಳ್ಳೋದ್ರಲ್ಲಿ ನಿಂದು ಏನು ತಪ್ಪು? ಏನು ತಪ್ಪು ಅಂತೀನಿ? ನಿಮ್ಮ ಅವ್ವ ಹೇಳಿದ್ದು ಕರೆಕ್ಟ. ಹೋಗು, ನಿಮ್ಮ ಅವ್ವನ ತಪ್ಪಾದಂತ ಹೋಗಿ ಕಾಲಿಗೆ ಬಿದ್ದು ನಡಿ, ನಾವು ಊರಿಗೆ ಹೊಂಟೇವಿ, ಅಲ್ಲೇ ಹೇಳಿ ಕಳಿಸ್ಬರ್ತೇವೆ ನಡಿ.
ಇಲ್ಲ ಅಜ್ಜಿ, ನಾನು ಬರೋದಿಲ್ಲ, ನೀವು ಹೋಗ್ರಿ. ನಾನು ಬರೋದಿಲ್ಲ ಅಂದ್ರೆ ಬರೋದಿಲ್ಲ.
ಅಯ್ಯೋ, ಏನು ಸಿದ್ಧ ಈಕಿ ಈ ರೀತಿ ಹಠ ಆಡ್ಕೊಂಡು ಕುಂತಾಳ? ಹಾಂ, ಅಲ್ಲ, ಮಕ್ಳು ಬೇಡ ಅಂದ್ರೆ ಯಾವ ಅತ್ತೆ ಮಾವ ಸುಮ್ಮನೆ ಇರ್ತಾರೆ ಹೇಳು? ಯಾವ ಗಂಡ ತಾನೇ ಸುಮ್ಮನೆ ಇರ್ತಾನೆ? ರೋಷಿದ್ದ ಗಂಡ ಈಕಿ ನೀವು ಒಂದೇ ಹೊಡೆದಾನೆ. ಅದ ನಮ್ಮ ಗಂಡುಗಳಾಗಿದ್ರೆ ಈಕೆ ಅಂತಕಿನ ಹಂಗೆ ನಡ ನಡ ಮುರಿತಿದ್ರು.
ಅವ್ವ, ನಾ ಹೇಳ್ತೇನೆ ಸುಮ್ಮನಿರು, ಆಕೆಗಿನ್ನೂ ಹುಡುಗ ಬುದ್ಧಿ ಐತಿ, ಆ ಲಕ್ಷ್ಮಿ ಅಷ್ಟು ತಿಳುವಳಿಕೆ ಈಕಿಗಿಲ್ಲ. ಹೇಳ್ತೇನೆ, ನೀ ಸುಮ್ಮನಿರು.
ಏನಪ್ಪ ಮಾಡೋದು, ಎಂಥ ಮೊಮ್ಮಕ್ಕಳು ಈಗಿನ ಕಾಲದ ಇರ್ತಾವು, ಫಿಗರು ಗಿಗರು ಅಂತೇಳಿ ತಮ್ಮ ಜೀವನ ತಾವು ಹಾಳು ಮಾಡ್ಕೋತಾರೆ. ಚಂದಂಗೆ 3 ಮಕ್ಕಳ 4 ಮಕ್ಕಳ ಕಟ್ಟು ಜೀವನ ಮಾಡ್ಕೊಂಡು ಹೋಗೋದು ಬಿಟ್ಟು ಹೆಣ್ಣಿನ ಜೀವನ ಸಾರ್ಥಕ ಆಕತಿ. ಅದನ್ನು ಬಿಟ್ಟು ಈ ರೀತಿ ಮಾಡ್ದ, ಛೇ.
ಹಾಯ್ ನನ್ನ ಪ್ರೀತಿ ವೀಕ್ಷಕರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ಲೈವ್ ಬರೋ ಸಂಬಂಧ ನಾನು ಸ್ವಲ್ಪ ವಿಡಿಯೋ ಮಾಡೋದು ಲೇಟ್ ಮಾಡೀನಿ. ಎಲ್ಲರೂ ಪಾಪ ವೇಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಈಗ ಅಕ್ಕ ತಂಗಿ ಸೀರಿಯಲ್ ಹಾಕ್ತಾ ಇದ್ದೀನಿ. 9 ಗಂಟೆಗೆ ತಾಯಿಲೆ ತಬ್ಲಿ ಹಾಕ್ತೀನಿ. ಅಕ್ಕ ತಂಗಿ ಸೀರಿಯಲು ಭಾಳ ದಿವಸ ಆಗಿತ್ತು, 2 ವಾರನೇ ಆಯ್ತು, ನಾವು ಹಾಕೇ ಇಲ್ಲ. ಕತೆ ಸ್ವಲ್ಪ ನೀವು ಹಿಂದೆಯಿಂದ ನೋಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಅರ್ಥ ಗೊತ್ತಾಕತಿ. ಇನ್ನು ಕಂಟಿನ್ಯೂ ದಿನ ಒಂದು ಎಪಿಸೋಡ್ ಹಾಕೊಂತ ಹೋಗ್ತೀನಿ, ಮಿಸ್ ಮಾಡೋದಿಲ್ಲ. ಇದು ತುಂಬ ಚೆನ್ನಾಗಿದೆ ನೋಡ್ರಿ. ಸೀತಾ ಈಗ ಮನೆ ಬಿಟ್ಟು ಬಂದಾಳ. ಲಕ್ಷ್ಮಿ ಗಂಡನ ಮನೆಗೆ ಬರೋ ಹೊತ್ತಲ್ಲಿ ಸೀತಾ ತವ್ರ ಮನೆಗೆ ಬಂದ್ಬಿಟ್ಲು. ಮುಂದೆ ಏನಾಗುತ್ತೆ ಸೀತಾನ ಪರಿಸ್ಥಿತಿ ಅಂತ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಎಲ್ಲರೂ ಇದೇ ರೀತಿ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.